ಗಳಾದಂಥ ಸಿದ್ದರಾಮಯ್ಯನವರಿಗೆ ಒಂದು ಕಳಕಳಿಯ ವಿನಂತಿ ಏನಪ್ಪಾ ಅಂತಂದರೆ, ನಮ್ಮ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭೆ ಮತ್ತು ನಮ್ಮ ವೀರಶೈವ ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟದಿಂದ ಅವ್ರಿಗೊಂದು ವಿನಂತಿ ಏನು ಅಂತಂದ್ರೆ, ಈಗ ನಾಳೆ ನಡೀತಕ್ಕಂತಹ ಪ್ರತ್ಯೇಕ ಧರ್ಮದ ಸಮಾರಂಭದಲ್ಲಿ 500 ಜನ ಸ್ವಾಮೀಜಿಗಳಿಂದ ಮುಖ್ಯಮಂತ್ರಿಗಳಿಗೆ ಸನ್ಮಾನ ಸತ್ಕಾರ ಮಾಡಲಾಗುವುದು ಅನ್ನುವಂಥ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಆದರೆ ಸಿದ್ದರಾಮಯ್ಯನವರಲ್ಲಿ ಹೋಗ್ತಾರೆ ಅನ್ನುವಂತಹ ಭರವಸೆ ನಮಗಿದೆ. ಆದರೆ ಅವರು ಸನ್ಮಾನವನ್ನುಗೊಂಡಂತಹ ಮೊದಲು ಅವರು ಅಪಮಾನಕ್ಕೀಡಾಗಿದ್ದಾರೆ. ಮತ್ತೊಂದು ಸರಿ ನೀವು ಅವರಿಂದ ಸನ್ಮಾನವನ್ನು ಸ್ವೀಕರಿಸಿದೆ ಅಂದ್ರೆ ಇನ್ನು ಮುಂದಿನ ಕಾಲದಲ್ಲಿ ಬಹಳ ದೊಡ್ಡದಾದಂಥ ಅಪಮಾನವನ್ನು ನೀವು ಅನುಭವಿಸ್ತೀರಿ ಅನ್ನುವಂತಹದ್ದು ನಮಗೆ ಅನಿಸ್ತಾ ಇದೆ ಅನ್ನುವಂತಹದ್ದು. ಪ್ರಸ್ತುತ ದಿನಮಾನದ ರಾಜಕೀಯವನ್ನು ನೋಡಿದರೆ ನೀವೆಲ್ಲ ನೋಡ್ತಾ ಇದ್ದೀರಿ, dk shivakumar ಆಗಿರ್ಬೋದು, ಮುಂತಾದ ಪಕ್ಷಗಳಲ್ಲಿ ಅನೇಕ ತರಹದ ವಿಘಟನೆ ನಡೀತಾ ಇದ್ದಾವೆ. ನಡೀತಿರ್ಬೇಕಾದ್ರೆ ಈ ಘಟನೆ ಇದರಿಂದನ ಕೈ ಸುಟ್ಕೊಳ್ಳುವಂಥದ್ದು ಆಗುತ್ತೆ ಏನೋ ಅನ್ನುವಂತಹ ಭಾವ ನಮ್ಮದು ಅನ್ನುವಂತಹದ್ದು. ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಒಳ್ಳೆಯ ಕೆಲಸವನ್ನು ಮಾಡ್ತಿದ್ದಾರೆ, ಸರ್ವರನ್ನು ಸಮಾನತೆಯಿಂದ ತೆಗೆದುಕೊಂಡು ಹೋಗ್ತಿದ್ದಾರೆ. ಆದರೆ ಇಂತಹ ಕೆಲಸವನ್ನು ಮಾಡಿ ತಪ್ಪು ದಾರಿಯನ್ನು ತುಳಿಬೇಡ್ರಿ. ನಿಮ್ಮ ಕಾರ್ಯವೈಖರಿ ನಮಗೆ ಬಹಳ ಇಷ್ಟ ಆಗಿದೆ. ಎಲ್ಲರನ್ನೂ ಒಂದು ಮಾಡುವಂತಹ ಕೆಲಸವನ್ನು ಮಾಡ್ರಿ. ಆ ಸಮಾರಂಭದಲ್ಲಿ ಹೋಗಿನೂ ಕೂಡ ಒಗ್ಗಟ್ಟಿನ ಪ್ರದರ್ಶನವನ್ನು ಮಾಡಿ ಬರ್ರಿ ಅನ್ನುವಂತಹದ್ದನ್ನು ಸಿದ್ದರಾಮಯ್ಯನವರು ನಾವು ಹೇಳಿಕ್ ಬಯಸ್ತೇವೆ. ನಾವೇನು ಹೇಳಲಿಕ್ಕೆ ಸಾಧ್ಯ ಇಲ್ಲ, ಆದರೂ ಆಗಬಹುದು, ಹೇಳೋಕ್ಕಾಗಕ್ಕಿಲ್ಲ.
ರಾಜಕೀಯವಾಗಿರ್ತಕ್ಕಂಥ ಪ್ರಶ್ನೆ.
ರಾಜಕಾರಣಿಗಳಂತ ನಾವಲ್ಲ, ನೀವೆಲ್ಲ ಪತ್ರಕರ್ತರು ಆ ಕಡೆನೂ ಇರ್ತೀರಿ, ಈ ಕಡೆದವ್ರು ಕೇಳಿರ್ತೀರಿ, ಅವರವರ ವಿಚಾರಕ್ಕೆ ಬಿಟ್ಟದ್ದದು.
ಧರ್ಮೋ ರಕ್ಷತಿ ರಕ್ಷತ, ಧರ್ಮವನ್ನು ರಕ್ಷಿಸಿದ್ರೆ ಅವರು ಕೂಡ ರಕ್ಷಿಸಕ್ಕೆ ಕಾರಣ ಆಗುತ್ತೆ ಅಷ್ಟೇ.
ರಕ್ಷಿತ ಆಗ್ತಾರೆ ಅನ್ನುವಂತಹದ್ದು. ಇಲ್ಲ, ಕಾಲ ಬದಲಾಗಬಹುದು ಅನ್ನುವಂತಹದ್ದು ನಮ್ಮದು ಅನ್ನುವಂತಹದ್ದು ನೀವು ತಿಳಿದ ನಂತರ ನೋಡಬಹುದು ಅದನ್ನು. ಒಟ್ಟಿನಲ್ಲಿ ಈ ಸಮಾರಂಭಕ್ಕೆ ಹೋಗಬಾರ್ದು ಅನ್ನುವಂತಹದ್ದು ನಮ್ಮದು.
ಹೋಗದೆ.
ಅವರು ಅವ್ರನ್ನ ಕರೆದು ಸಿದ್ದರಾಮಯ್ಯನವ್ರ ಬೆಂಬಲ ನಮಗಿದೆ ಅಂತ ತಿಳ್ಕೊಂಡು ಮೇಲೆ ತೋರಿಸ್ಲಿಕ್ಕೆ ಏನೋ ಪ್ರಯತ್ನ ಮಾಡ್ತಿದ್ದಾರೆ ಅನ್ನೋ ಅಂತ ನಮಗೆ ಅನಿಸ್ತಾ ಇದೆ. ಈ ರಾಜ್ಯದ ರಾಜ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ನಮ್ಮ ಜೊತೆಯಲ್ಲಿದ್ದಾರೆ, ನಮಗೆ ಅವ್ರು ಸಹಕಾರ ನೀಡ್ತಿದ್ದಾರೆ, ನಮಗೆ ಪ್ರತ್ಯೇಕ ಧರ್ಮ ಕೊಡ್ರಿ ಅಂತ ತಿಳ್ಕೊಂಡು ಏನೋ ಅವರಿಗೆ ಹೇಳಿಕೆ ಕೊಡಬೇಕು ಅನ್ನುವಂತಹ ಇರೋದ್ರಿಂದ ಅದನ್ನು ಮಾಡ್ತಿದ್ದಾರೆ ಅಂತ ಅನಿಸ್ತಾ ಇದೆ. ಅದಕ್ಕೆ ಸಿದ್ದರಾಮಯ್ಯನವರು ದಯಮಾಡಿ ಆ ಕಾರ್ಯಕ್ರಮಕ್ಕೆ ಹೋಗದೆ ಇರೋದು ಒಳ್ಳೆಯದು. ಗಳಾದಂಥ ಸಿದ್ದರಾಮಯ್ಯನವರಿಗೆ ಒಂದು ಕಳಕಳಿಯ ವಿನಂತಿ ಏನಪ್ಪಾ ಅಂತಂದರೆ, ನಮ್ಮ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭೆ ಮತ್ತು ನಮ್ಮ ವೀರಶೈವ ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟದಿಂದ ಅವ್ರಿಗೊಂದು ವಿನಂತಿ ಏನು ಅಂತಂದ್ರೆ, ಈಗ ನಾಳೆ ನಡೀತಕ್ಕಂತಹ ಪ್ರತ್ಯೇಕ ಧರ್ಮದ ಸಮಾರಂಭದಲ್ಲಿ 500 ಜನ ಸ್ವಾಮೀಜಿಗಳಿಂದ ಮುಖ್ಯಮಂತ್ರಿಗಳಿಗೆ ಸನ್ಮಾನ ಸತ್ಕಾರ ಮಾಡಲಾಗುವುದು ಅನ್ನುವಂಥ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಆದರೆ ಸಿದ್ದರಾಮಯ್ಯನವರಲ್ಲಿ ಹೋಗ್ತಾರೆ ಅನ್ನುವಂತಹ ಭರವಸೆ ನಮಗಿದೆ.
ಆದ್ರೆ ಅವ್ರ ಸನ್ಮಾನವನ್ನುಗೊಂಡಂತಹ ಮೊದಲು ಅವರು ಅಪಮಾನಕ್ಕೀಡಾಗಿದ್ದಾರೆ. ಮತ್ತೊಂದು ಸರಿ ನೀವು ಅವರಿಂದ ಸನ್ಮಾನವನ್ನು ಸ್ವೀಕರಿಸಿದೆ ಅಂದ್ರೆ ಇನ್ನು ಮುಂದಿನ ಕಾಲದಲ್ಲಿ ಬಹಳ ದೊಡ್ಡದಾದಂಥ ಅಪಮಾನವನ್ನು ನೀವು ಅನುಭವಿಸ್ತೀರಿ ಅನ್ನುವಂತಹದ್ದು ನಮಗೆ ಅನಿಸ್ತಾ ಇದೆ ಅನ್ನುವಂತಹದ್ದು. ಪ್ರಸ್ತುತ ದಿನಮಾನದ ರಾಜಕೀಯವನ್ನು ನೋಡಿದರೆ ನೀವೆಲ್ಲ ನೋಡ್ತಾ ಇದ್ದೀರಿ, dk shivakumar ಆಗಿರ್ಬೋದು, ಮುಂತಾದ ಪಕ್ಷಗಳಲ್ಲಿ ಅನೇಕ ತರಹದ ವಿಘಟನೆ ನಡೀತಾ ಇದ್ದಾವೆ. ನಡೀತಿರ್ಬೇಕಾದ್ರೆ ಈ ಘಟನೆ ಇದರಿಂದನ ಕೈ ಸುಟ್ಕೊಳ್ಳುವಂಥದ್ದು ಆಗುತ್ತೇನೋ ಅನ್ನುವಂತಹ ಭಾವ ನಮ್ಮದು ಅನ್ನುವಂತಹದ್ದು. ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಒಳ್ಳೆಯ ಕೆಲಸವನ್ನು ಮಾಡ್ತಿದ್ದಾರೆ, ಸರ್ವರನ್ನು ಸಮಾನತೆಯಿಂದ ತೆಗೆದುಕೊಂಡು ಹೋಗ್ತಿದ್ದಾರೆ. ಆದರೆ ಇಂತಹ ಕೆಲಸವನ್ನು ಮಾಡಿ ತಪ್ಪು ದಾರಿಯನ್ನು ತುಳಿಬೇಡ್ರಿ. ನಿಮ್ಮ ಕಾರ್ಯವೈಖರಿ ನಮಗೆ ಬಹಳ ಇಷ್ಟ ಆಗಿದೆ, ಎಲ್ಲರನ್ನೂ ಒಂದು ಮಾಡುವಂತಹ ಕೆಲಸವನ್ನು ಮಾಡ್ರಿ. ಆ ಸಮಾರಂಭದಲ್ಲಿ ಹೋಗಿನೂ ಕೂಡ ಒಗ್ಗಟ್ಟಿನ ಪ್ರದರ್ಶನವನ್ನು ಮಾಡಿ ಬರ್ರಿ ಅನ್ನುವಂತಹದ್ದನ್ನು ಸಿದ್ದರಾಮಯ್ಯನವರು ನಾವು ಹೇಳಿಕ್ ಬಯಸ್ತೇವೆ.
ರಾಜಕೀಯವಾಗಿ ಇರ್ತಕ್ಕಂಥ ಪ್ರಶ್ನೆ.
ನಾವೇನು ಹೇಳಲಿಕ್ಕೆ ಸಾಧ್ಯ ಇಲ್ಲ, ಆದರೂ ಆಗಬಹುದು, ಹೇಳೋಕ್ಕಾಗಕ್ಕಿಲ್ಲ. ರಾಜಕಾರಣಿಗಳಂತ ನಾವಲ್ಲ, ನೀವೆಲ್ಲ ಪತ್ರಕರ್ತರು ಆ ಕಡೆನೂ ಇರ್ತೀರಿ, ಈ ಕಡೆದವ್ರು ಕೇಳಿರ್ತೀರಿ, ಅವರವರ ವಿಚಾರಕ್ಕೆ ಬಿಟ್ಟದ್ದು ರಕ್ಷಿತ
ಧರ್ಮೋ ರಕ್ಷತಿ ರಕ್ಷತ, ಧರ್ಮವನ್ನು ರಕ್ಷಿಸಿದ್ರೆ ಅವರು ಕೂಡ ರಕ್ಷಿಸಕ್ಕೆ ಕಾರಣ ಆಗುತ್ತೆ ಅಷ್ಟೇ.
ಆಗ್ತಾರೆ ಅನ್ನುವಂತಹದ್ದು. ಇಲ್ಲ, ಕಾಲ ಬದಲಾಗಬಹುದು ಅನ್ನುವಂತಹದ್ದು ನಮ್ಮದು ಅನ್ನುವಂತಹದ್ದು ನೀವು ತಿಳಿದ ನಂತರ ನೋಡಬಹುದು ಅದನ್ನು. ಒಟ್ಟಿನಲ್ಲಿ ಈ ಸಮಾರಂಭಕ್ಕೆ ಹೋಗಬಾರ್ದು ಅನ್ನುವಂತಹದ್ದು ನಮ್ಮದು.
ಹೋಗದೆ
ಅವರು ಅವ್ರನ್ನ ಕರೆದು ಸಿದ್ದರಾಮಯ್ಯನವ್ರ ಬೆಂಬಲ ನಮಗಿದೆ ಅಂತ ತಿಳ್ಕೊಂಡು ಮೇಲೆ ತೋರಿಸ್ಲಿಕ್ಕೆ ಏನೋ ಪ್ರಯತ್ನ ಮಾಡ್ತಿದ್ದಾರೆ ಏನೋ ಅಂತ ನಮಗೆ ಅನಿಸ್ತಾ ಇದೆ. ಈ ರಾಜ್ಯದ ರಾಜ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ನಮ್ಮ ಜೊತೆಯಲ್ಲಿದ್ದಾರೆ, ನಮ್ಗೆ ಅವ್ರು ಸಹಕಾರ ನೀಡ್ತಿದ್ದಾರೆ, ನಮಗೆ ಪ್ರತ್ಯೇಕ ಧರ್ಮ ಕೊಡ್ರಿ ಅಂತ ತಿಳ್ಕೊಂಡು ಏನೋ ಅವರಿಗೆ ಹೇಳಿಕೆ ಕೊಡಬೇಕು ಅನ್ನುವಂತಹ ಇರೋದ್ರಿಂದ ಅದನ್ನು ಮಾಡ್ತಿದ್ದಾರೆ ಅಂತ ಅನಿಸ್ತಾ ಇದೆ. ಅದಕ್ಕೆ ಸಿದ್ದರಾಮಯ್ಯನವರು ದಯಮಾಡಿ ಆ ಕಾರ್ಯಕ್ರಮಕ್ಕೆ ಹೋಗದೆ ಇರೋದು ಒಳ್ಳೆಯದು. ಗಳಾದಂಥ ಸಿದ್ದರಾಮಯ್ಯನವರಿಗೆ ಒಂದು ಕಳಕಳಿಯ ವಿನಂತಿ ಏನಪ್ಪಾ ಅಂತಂದರೆ, ನಮ್ಮ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭೆ ಮತ್ತು ನಮ್ಮ ವೀರಶೈವ ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟದಿಂದ ಅವ್ರಿಗೊಂದು ವಿನಂತಿ ಏನು ಅಂತಂದ್ರೆ, ಈಗ ನಾಳೆ ನಡೀತಕ್ಕಂತಹ ಪ್ರತ್ಯೇಕ ಧರ್ಮದ ಸಮಾರಂಭದಲ್ಲಿ 500 ಜನ ಸ್ವಾಮೀಜಿಗಳಿಂದ ಮುಖ್ಯಮಂತ್ರಿಗಳಿಗೆ ಸನ್ಮಾನ ಸತ್ಕಾರ ಮಾಡಲಾಗುವುದು ಅನ್ನುವಂಥ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಆದರೆ ಸಿದ್ದರಾಮಯ್ಯನವರಲ್ಲಿ ಹೋಗ್ತಾರೆ ಅನ್ನುವಂತಹ ಭರವಸೆ ನಮಗಿದೆ. ಆದರೆ ಅವರು ಸನ್ಮಾನವನ್ನುಗೊಂಡಂತಹ ಮೊದಲು ಅವರು ಅಪಮಾನಕ್ಕೀಡಾಗಿದ್ದಾರೆ. ಮತ್ತೊಂದು ಸರಿ ನೀವು ಅವರಿಂದ ಸನ್ಮಾನವನ್ನು ಸ್ವೀಕರಿಸಿದೆ ಅಂದ್ರೆ ಇನ್ನು ಮುಂದಿನ ಕಾಲದಲ್ಲಿ ಬಹಳ ದೊಡ್ಡದಾದಂಥ ಅಪಮಾನವನ್ನು ನೀವು ಅನುಭವಿಸ್ತೀರಿ ಅನ್ನುವಂತಹದ್ದು ನಮಗೆ ಅನಿಸ್ತಾ ಇದೆ ಅನ್ನುವಂತಹದ್ದು. ಪ್ರಸ್ತುತ ದಿನಮಾನದ ರಾಜಕೀಯವನ್ನು ನೋಡಿದರೆ ನೀವೆಲ್ಲ ನೋಡ್ತಾ ಇದ್ದೀರಿ, dk shivakumar ಆಗಿರ್ಬೋದು, ಮುಂತಾದ ಪಕ್ಷಗಳಲ್ಲಿ ಅನೇಕ ತರಹದ ವಿಘಟನೆ ನಡೀತಾ ಇದ್ದಾವೆ. ನಡೀತಿರ್ಬೇಕಾದ್ರೆ ಈ ಘಟನೆ ಇದರಿಂದನ ಕೈ ಸುಟ್ಕೊಳ್ಳುವಂಥದ್ದು ಆಗುತ್ತೇನೋ ಅನ್ನುವಂತಹ ಭಾವ ನಮ್ಮದು ಅನ್ನುವಂತಹದ್ದು. ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಒಳ್ಳೆಯ ಕೆಲಸವನ್ನು ಮಾಡ್ತಿದ್ದಾರೆ, ಸರ್ವರನ್ನು ಸಮಾನತೆಯಿಂದ ತೆಗೆದುಕೊಂಡು ಹೋಗ್ತಿದ್ದಾರೆ. ಆದರೆ ಇಂತಹ ಕೆಲಸವನ್ನು ಮಾಡಿ ತಪ್ಪು ದಾರಿಯನ್ನು ತುಳಿಬೇಡ್ರಿ. ನಿಮ್ಮ ಕಾರ್ಯವೈಖರಿ ನಮಗೆ ಬಹಳ ಇಷ್ಟ ಆಗಿದೆ, ಎಲ್ಲರನ್ನೂ ಒಂದು ಮಾಡುವಂತಹ ಕೆಲಸವನ್ನು ಮಾಡ್ರಿ. ಆ ಸಮಾರಂಭದಲ್ಲಿ ಹೋಗಿನೂ ಕೂಡ ಒಗ್ಗಟ್ಟಿನ ಪ್ರದರ್ಶನವನ್ನು ಮಾಡಿ ಬರ್ರಿ ಅನ್ನುವಂತಹದ್ದನ್ನು ಸಿದ್ದರಾಮಯ್ಯನವರು ನಾವು ಹೇಳಿಕ್ ಬಯಸ್ತೇವೆ.
ರಾಜಕೀಯವಾಗಿ ಇರ್ತಕ್ಕಂಥ ಪ್ರಶ್ನೆ.
ನಾವೇನು ಹೇಳಲಿಕ್ಕೆ ಸಾಧ್ಯ ಇಲ್ಲ, ಆದರೂ ಆಗಬಹುದು, ಹೇಳೋಕ್ಕಾಗಕ್ಕಿಲ್ಲ. ರಾಜಕಾರಣಿಗಳಂತ ನಾವಲ್ಲ, ನೀವೆಲ್ಲ ಪತ್ರಕರ್ತರು ಆ ಕಡೆನೂ ಇರ್ತೀರಿ, ಈ ಕಡೆದವ್ರು ಕೇಳಿರ್ತೀರಿ, ಅವರವರ ವಿಚಾರಕ್ಕೆ ಬಿಟ್ಟದ್ದದು.
ಧರ್ಮೋ ರಕ್ಷತಿ ರಕ್ಷತ, ಧರ್ಮವನ್ನು ರಕ್ಷಿಸಿದ್ರೆ ಅವರು ಕೂಡ ರಕ್ಷಿಸಕ್ಕೆ ಕಾರಣ ಆಗುತ್ತೆ ಅಷ್ಟೆ.
ರಕ್ಷಿತ ಆಗ್ತಾರೆ ಅನ್ನುವಂತಹದ್ದು. ಇಲ್ಲ, ಕಾಲ ಬದಲಾಗಬಹುದು ಅನ್ನುವಂತಹದ್ದು ನಮ್ಮದು ಅನ್ನುವಂತಹದ್ದು ನೀವು ತಿಳಿದ ನಂತರ ನೋಡಬಹುದು ಅದನ್ನು. ಒಟ್ಟಿನಲ್ಲಿ ಈ ಸಮಾರಂಭಕ್ಕೆ ಹೋಗಬಾರ್ದು ಅನ್ನುವಂತಹದ್ದು ನಮ್ಮದು.
ಹೋಗದೆ
ಅವರು ಅವ್ರನ್ನ ಕರೆದು ಸಿದ್ದರಾಮಯ್ಯನವ್ರ ಬೆಂಬಲ ನಮಗಿದೆ ಅಂತ ತಿಳ್ಕೊಂಡು ಮೇಲೆ ತೋರಿಸ್ಲಿಕ್ಕೆ ಏನೋ ಪ್ರಯತ್ನ ಮಾಡ್ತಿದ್ದಾರೆ ಏನೋ ಅಂತ ನಮಗೆ ಅನಿಸ್ತಾ ಇದೆ. ಈ ರಾಜ್ಯದ ರಾಜ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ನಮ್ಮ ಜೊತೆಯಲ್ಲಿದ್ದಾರೆ, ನಮ್ಗೆ ಅವ್ರು ಸಹಕಾರ ನೀಡ್ತಿದ್ದಾರೆ, ನಮಗೆ ಪ್ರತ್ಯೇಕ ಧರ್ಮ ಕೊಡ್ರಿ ಅಂತ ತಿಳ್ಕೊಂಡು ಏನೋ ಅವರಿಗೆ ಹೇಳಿಕೆ ಕೊಡಬೇಕು ಅನ್ನುವಂತಹ ಇರೋದ್ರಿಂದ ಅದನ್ನು ಮಾಡ್ತಿದ್ದಾರೆ ಅಂತ ಅನಿಸ್ತಾ ಇದೆ. ಅದಕ್ಕೆ ಸಿದ್ದರಾಮಯ್ಯನವರು ದಯಮಾಡಿ ಆ ಕಾರ್ಯಕ್ರಮಕ್ಕೆ ಹೋಗದೆ ಇರೋದು ಒಳ್ಳೆಯದು. ಗಳಾದಂಥ ಸಿದ್ದರಾಮಯ್ಯನವರಿಗೆ ಒಂದು ಕಳಕಳಿಯ ವಿನಂತಿ ಏನಪ್ಪಾ ಅಂತಂದರೆ, ನಮ್ಮ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭೆ ಮತ್ತು ನಮ್ಮ ವೀರಶೈವ ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟದಿಂದ ಅವ್ರಿಗೊಂದು ವಿನಂತಿ ಏನು ಅಂತಂದ್ರೆ, ಈಗ ನಾಳೆ ನಡೀತಕ್ಕಂತಹ ಪ್ರತ್ಯೇಕ ಧರ್ಮದ ಸಮಾರಂಭದಲ್ಲಿ 500 ಜನ ಸ್ವಾಮೀಜಿಗಳಿಂದ ಮುಖ್ಯಮಂತ್ರಿಗಳಿಗೆ ಸನ್ಮಾನ ಸತ್ಕಾರ ಮಾಡಲಾಗುವುದು ಅನ್ನುವಂಥ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಆದರೆ ಸಿದ್ದರಾಮಯ್ಯನವರಲ್ಲಿ ಹೋಗ್ತಾರೆ ಅನ್ನುವಂತಹ ಭರವಸೆ ನಮಗಿದೆ. ಆದರೆ ಅವರು ಸನ್ಮಾನವನ್ನುಗೊಂಡಂತಹ ಮೊದಲು ಅವರು ಅಪಮಾನಕ್ಕೀಡಾಗಿದ್ದಾರೆ. ಮತ್ತೊಂದು ಸರಿ ನೀವು ಅವರಿಂದ ಸನ್ಮಾನವನ್ನು ಸ್ವೀಕರಿಸಿದೆ ಅಂದ್ರೆ ಇನ್ನು ಮುಂದಿನ ಕಾಲದಲ್ಲಿ ಬಹಳ ದೊಡ್ಡದಾದಂಥ ಅಪಮಾನವನ್ನು ನೀವು ಅನುಭವಿಸ್ತೀರಿ ಅನ್ನುವಂತಹದ್ದು ನಮಗೆ ಅನಿಸ್ತಾ ಇದೆ ಅನ್ನುವಂತಹದ್ದು. ಪ್ರಸ್ತುತ ದಿನಮಾನದ ರಾಜಕೀಯವನ್ನು ನೋಡಿದರೆ ನೀವೆಲ್ಲ ನೋಡ್ತಾ ಇದ್ದೀರಿ, dk shivakumar ಆಗಿರ್ಬೋದು, ಮುಂತಾದ ಪಕ್ಷಗಳಲ್ಲಿ ಅನೇಕ ತರಹದ ವಿಘಟನೆ ನಡೀತಾ ಇದ್ದಾವೆ. ನಡೀತಿರ್ಬೇಕಾದ್ರೆ ಈ ಘಟನೆ ಇದರಿಂದನ ಕೈ ಸುಟ್ಕೊಳ್ಳುವಂಥದ್ದು ಆಗುತ್ತೇನೋ ಅನ್ನುವಂತಹ ಭಾವ ನಮ್ಮದು ಅನ್ನುವಂತಹದ್ದು. ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಒಳ್ಳೆಯ ಕೆಲಸವನ್ನು ಮಾಡ್ತಿದ್ದಾರೆ, ಸರ್ವರನ್ನು ಸಮಾನತೆಯಿಂದ ತೆಗೆದುಕೊಂಡು ಹೋಗ್ತಿದ್ದಾರೆ. ಆದರೆ ಇಂತಹ ಕೆಲಸವನ್ನು ಮಾಡಿ ತಪ್ಪು ದಾರಿಯನ್ನು ತುಳಿಬೇಡ್ರಿ. ನಿಮ್ಮ ಕಾರ್ಯವೈಖರಿ ನಮಗೆ ಬಹಳ ಇಷ್ಟ ಆಗಿದೆ, ಎಲ್ಲರನ್ನೂ ಒಂದು ಮಾಡುವಂತಹ ಕೆಲಸವನ್ನು ಮಾಡ್ರಿ. ಆ ಸಮಾರಂಭದಲ್ಲಿ ಹೋಗಿನೂ ಕೂಡ ಒಗ್ಗಟ್ಟಿನ ಪ್ರದರ್ಶನವನ್ನು ಮಾಡಿ ಬರ್ರಿ ಅನ್ನುವಂತಹದ್ದನ್ನು ಸಿದ್ದರಾಮಯ್ಯನವರು ನಾವು ಹೇಳಿಕ್ ಬಯಸ್ತೇವೆ. ನಾವೇನು ಹೇಳಲಿಕ್ಕೆ ಸಾಧ್ಯ ಇಲ್ಲ, ಆದರೂ ಆಗಬಹುದು, ಹೇಳೋಕ್ಕಾಗಕ್ಕಿಲ್ಲ.
ರಾಜಕೀಯವಾಗಿರ್ತಕ್ಕಂಥ ಪ್ರಶ್ನೆ.
ರಾಜಕಾರಣಿಗಳಂತ ನಾವಲ್ಲ, ನೀವೆಲ್ಲ ಪತ್ರಕರ್ತರು ಆ ಕಡೆನೂ ಇರ್ತೀರಿ, ಈ ಕಡೆದವ್ರು ಕೇಳಿರ್ತೀರಿ, ಅವರವರ ವಿಚಾರಕ್ಕೆ ಬಿಟ್ಟದ್ದದು.
ಧರ್ಮೋ ರಕ್ಷತಿ ರಕ್ಷತ, ಧರ್ಮವನ್ನು ರಕ್ಷಿಸಿದ್ರೆ ಅವರು ಕೂಡ ರಕ್ಷಿಸಕ್ಕೆ ಕಾರಣ ಆಗುತ್ತೆ ಅಷ್ಟೆ.
ರಕ್ಷಿತ ಆಗ್ತಾರೆ ಅನ್ನುವಂತಹದ್ದು. ಇಲ್ಲ, ಕಾಲ ಬದಲಾಗಬಹುದು ಅನ್ನುವಂತಹದ್ದು ನಮ್ಮದು ಅನ್ನುವಂತಹದ್ದು ನೀವು ತಿಳಿದ ನಂತರ ನೋಡಬಹುದು ಅದನ್ನು. ಒಟ್ಟಿನಲ್ಲಿ ಈ ಸಮಾರಂಭಕ್ಕೆ ಹೋಗಬಾರ್ದು ಅನ್ನುವಂತಹದ್ದು ನಮ್ಮದು.
ಹೋಗದೆ.
ಅವರು ಅವ್ರನ್ನ ಕರೆದು ಸಿದ್ದರಾಮಯ್ಯನವ್ರ ಬೆಂಬಲ ನಮಗಿದೆ ಅಂತ ತಿಳ್ಕೊಂಡು ಮೇಲೆ ತೋರಿಸ್ಲಿಕ್ಕೆ ಏನೋ ಪ್ರಯತ್ನ ಮಾಡ್ತಿದ್ದಾರೆ ಏನೋ ಅಂತ ನಮಗೆ ಅನಿಸ್ತಾ ಇದೆ. ಈ ರಾಜ್ಯದ ರಾಜ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ನಮ್ಮ ಜೊತೆಯಲ್ಲಿದ್ದಾರೆ, ನಮ್ಗೆ ಅವ್ರು ಸಹಕಾರ ನೀಡ್ತಿದ್ದಾರೆ, ನಮಗೆ ಪ್ರತ್ಯೇಕ ಧರ್ಮ ಕೊಡ್ರಿ ಅಂತ ತಿಳ್ಕೊಂಡು ಏನೋ ಅವರಿಗೆ ಹೇಳಿಕೆ ಕೊಡಬೇಕು ಅನ್ನುವಂತಹ ಇರೋದ್ರಿಂದ ಅದನ್ನು ಮಾಡ್ತಿದ್ದಾರೆ ಅಂತ ಅನಿಸ್ತಾ ಇದೆ. ಅದಕ್ಕೆ ಸಿದ್ದರಾಮಯ್ಯನವರು ದಯಮಾಡಿ ಆ ಕಾರ್ಯಕ್ರಮಕ್ಕೆ ಹೋಗದೆ ಇರೋದು ಒಳ್ಳೆಯದು.